ಇವತ್ತು Tomato Rasam ಮಾಡೋದು ಹೆಂಗೆ ನೋಡೋಣ. ಸೊ Tomato Rasam ಮಾಡೋಕ್ಕೆ ಬಾಯ್ಲ್ ಮಾಡಬೇಕು. ನೀರಲ್ಲಿ ಹಾಕ್ಕೊಳ್ಳಿ. ನೀರಲ್ಲಿ ಹಾಕ್ಕೊಂಡು ಟೊಮಾಟೊ ಬಾಯ್ಲ್ ಮಾಡಿಕೊಂಡು, ಓಕೆ ಫ್ರೆಂಡ್ಸ್, ಹೊಟ್ಟೆಗೆ ತುಂಬ ಒಳ್ಳೆಯದು. ಸೊ ಲೈಟಾಗಿರುತ್ತೆ, ಸಾಂಬಾರ್ ರಸಮ್ ತುಂಬ ಟೇಸ್ಟಾಗಿರುತ್ತೆ. ಸೊ ನೋಡೋಣ ಫ್ರೆಂಡ್ಸ್ ಹೆಂಗೆ ಮಾಡೋಣ ಅಂತ. ಇಂಗ್ರೀಡಿಯೆಂಟ್ಸ್ ಇದೇನೆ. ಟೊಮಾಟೊ ಬಾಯ್ಲ್ ಮಾಡ್ಕೊಳ್ಳಿ. So so friends, tomato rasam ಮಾಡೋಕ್ಕೆ boil tomato. Okay, so friends, tomato rasam ಮಾಡೋಕ್ಕೆ ಈ ಬಾಯ್ಲ್ ಆಗಿರೋ ಟೊಮಾಟೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಸಿಕೊಂಡು ಚೆನ್ನಾಗಿ ಇಸ್ಕೋಬೇಕು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಸಕ್ಬಿಟ್ಟು ಆ ಟೊಮಾಟೊ ಪಲ್ಪು, ಆ ಸ್ಕಿನ್ನು ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಸೈಡಿಗೆ ಇಟ್ಬಿಡು ಫ್ರೆಂಡ್ಸ್. ಎಲ್ಲ ಪಲ್ಪ್ ಅದೆಲ್ಲ ಸ್ಕಿನ್ ಗಿನ್ ಎಲ್ಲ ತೆಗೆದ್ಬಿಟ್ಟು ಓನ್ಲಿ ನೀರು ನೀರು ಇರಬೇಕು. ಸ್ವಲ್ಪ ಟೊಮಾಟೊ ಪಲ್ಪ್ ಇರುತ್ತೆ ಒಳಗಡೆ, no problem. Okay friends. So friends, ಎಲ್ಲ ತೆಗೆದ್ಬಿಟ್ಟ ಮೇಲೆ ಹಿಂಗೆ ಕಾಣಿಸುತ್ತೆ ಫ್ರೆಂಡ್ಸ್ Tomato Rasam ನೀರು. ಓಕೆ, ಸೊ ಇವಾಗ ಇದರಲ್ಲಿ ಎಲ್ಲ ಹಾಕೋಣ, ಉಪ್ಪು, ಖಾರ, ಮಸಾಲ. ಮಸಾಲ ಏನಿಲ್ಲ, ಸೊ ಉಪ್ಪು ಖಾರ ಅಷ್ಟೇ. Okay friends,
Namaste.
so first ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಉಪ್ಪು, ನಿಮ್ಮ ಟೇಸ್ಟ್ ಪ್ರಕಾರ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಫ್ ಸ್ಪೂನ್, ಮುಕ್ಕಾಲು ಸ್ಪೂನ್, ಒಂದು ಸ್ಪೂನ್. ಆಮೇಲೆ ಪೆಪ್ಪರ್ ಪೌಡ್ರ್, ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಕರಿಬೇವಿಲ್ಲ. ಸೊ ಫ್ರೆಂಡ್ಸ್, ಅದನ್ನು ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಡಿ ಒಂದು ಐದು ನಿಮಿಷ. ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವಾಗ ರಸಮ್ ಸ್ವಲ್ಪ ಸ್ವಲ್ಪ ಬೇಯ್ತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಚೆನ್ನಾಗಿ ಬಾಯ್ಲ್ ಆಗಬೇಕು ಫ್ರೆಂಡ್ಸ್. ನೋಡಿ ಬಾಯ್ಲ್ ಆಗ್ತಾ ಇದೆ. ಸೊ ಇದು Telangana style tomato rasam. Okay friends, super ಆಗಿರುತ್ತೆ. ಮನೇಲಿ ಡೆಫಿನೆಟಾಗಿ ಟ್ರೈ ಮಾಡಬೇಕು. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಬೇಕು, ಟೇಸ್ಟ್ ಮಾಡಿಬಿಟ್ಟು. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವಾಗ ಅದು ಬೇಯ್ತು. ಇವಾಗ ನಾವು ಒಗ್ಗರಣೆಗೆ ಚಿಕ್ಕ ಕಡಾಯಿ ತಗೊಂಡು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಜೀ ಜೀರಿಗೆ, ಸ್ವಲ್ಪ ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಗಿದ್ದ ಮೆಣಸಿನ್ಕಾಯಿ ಒಂದೆರಡು. ಓಕೆ ಫ್ರೆಂಡ್ಸ್, ಇವಾಗ ಅದನ್ನು ತೆಗೆದ್ಬಿಟ್ಟು ರಸಮಲ್ಲಿ ಹಾಕ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಮ್ಮದು tomato rasam ready. Super delicious tomato rasam, ಹೊಟ್ಟೆಗೆ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಸೊ ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಟೇಸ್ಟ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. Okay friends, so thank you friends.